ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್ನ ಮುಖ್ಯ ಅತಿಥಿ silk Smitha.
Silk Smitha ಈ ಹೆಸರು ಕೇಳಿದ್ರೆ ಸಾಕು, ಕಣ್ಮುಂದೆ ಬರೋದೇ ಆಕೆಯ ಮೈಮಾಟ. ಇನ್ನು ಕನ್ನಡ ಪ್ರೇಕ್ಷಕರಿಗಂತೂ ಸಿಲ್ಕ್ ಸ್ಮಿತಾ ಅವರ ಹಳ್ಳಿ ಮೇಷ್ಟ್ರು ಹಾಡು ಕಣ್ಮುಂದೆ ಬರುತ್ತೆ. ಬಡ ಕುಟುಂಬದಲ್ಲಿ ಹುಟ್ಟಿದ ಸಿಲ್ಕ್ ಸ್ಮಿತಾ ವಯಸ್ಸಿಗೆ ಬರುವ ಮೊದಲೇ ಮದುವೆ ಮಾಡಿಕೊಡುತ್ತಾರೆ. ಆದರೆ ಆತನಿಗೆ ಅನುಮಾನದ ಭೂತ ಹೊಕ್ಕಿತ್ತು. ಚಿಕ್ಕಂದಿನಿಂದಲೂ ಸಿನಿಮಾ ಹುಚ್ಚು ಹಿಡಿಸಿಕೊಂಡಿದ್ದ ಸಿಲ್ಕ್ ಸ್ಮಿತಾ, ಆದರೆ ಕೊನೆಗೆ ಆಕೆಗೆ ಸಿಕ್ಕಿದ್ದು ನಟಿಯರಿಗೆ ಟಚ್ ಅಪ್ ಮಾಡುವ ಕೆಲಸ. ಸಿನಿಮಾದಲ್ಲಿ ನಟಿಸಬೇಕೆಂಬ ಒಂದೇ ಒಂದು ಕಾರಣಕ್ಕಾಗಿ ಬೆಳಿಗ್ಗೆ ನಟಿಯರಿಗೆ ಟಚ್ ಅಪ್ ಗರ್ಲ್ ಆಗ್ತಾಳೆ. ಆದ್ರೆ ರಾತ್ರಿಗೆ ಡೈರೆಕ್ಟರ್, ಪ್ರೊಡ್ಯೂಸರ್ಗಳ ಜೊತೆ ಮಂಚ ಹಂಚಿಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತೆ. ಕೊನೆಗೂ ಆಕೆಗೆ ಒಂದು ಅವಕಾಶ ಸಿಗುತ್ತೆ. ಆ ಅವಕಾಶವನ್ನು ಆಕೆ ಎಷ್ಟರ ಮಟ್ಟಿಗೆ ಉಪಯೋಗಿಸಿಕೊಳ್ಳುತ್ತಾಳೆ ಎಂದರೆ, ಆಕೆಯ ಅಭಿನಯಕ್ಕೆ, ಮೈಮಾಟಕ್ಕೆ ಬೆರಗಾದ ಪ್ರೇಕ್ಷಕರು ನಂತರದ ದಿನಗಳಲ್ಲಿ ಆಕೆಯ ಒಂದೇ ಒಂದು ಪಾತ್ರ ಆ ಸಿನಿಮಾದಲ್ಲಿದ್ದರೆ ಸಾಕು, ಆ ಸಿನಿಮಾ ಹೌಸ್ಫುಲ್ ಆಗುವಂತಹ ಮಟ್ಟಿಗೆ ಬೆಳೀತಾಳೆ. ಆದರೆ ಕೊನೆಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮಟ್ಟಿಗೆ ಹೋಗಿ ದುರಂತ ಅಂತ್ಯವನ್ನು ಕಾಣ್ತಾಳೆ. ಸ್ಟಾರ್ ಹೀರೋಗಳನ್ನು ಮೀರಿ ಬೆಳೆದ ಈ ನಟಿಯ ಬದುಕು ದುರಂತ ಅಂತ್ಯ ಹೇಗಾಯ್ತು, ಸಿಲ್ಕ್ ಸ್ಮಿತಾ ಬದುಕಲ್ಲಿ ಅಂಥದ್ದೇನಾಯ್ತು ಅಂತ ನೋಡ್ಕೊಂಡ್ ಬರೋಣ. 80-90ರ ದಶಕದಲ್ಲಿ ಸಿಲ್ಕ್ ಸ್ಮಿತಾ ಜಸ್ಟ್ ಚಿಕ್ಕ ಪಾತ್ರದಲ್ಲಿ ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಆಕೆಯನ್ನ ನೋಡಲೆಂದೇ ಅದೆಷ್ಟೋ ಮಂದಿ ಮತ್ತೆ ಮತ್ತೆ ಥಿಯೇಟರ್ಗಳಿಗೆ ಬರುತ್ತಿದ್ದರು. ಅದೆಷ್ಟೋ ಸಿನಿಮಾಗಳು ಸೋಲುತ್ತೆ ಅನ್ನುವ ಹೊತ್ತಿಗೆ ಸಿಲ್ಕ್ ಸ್ಮಿತಾ ಅವರ ಒಂದು ಸಾಂಗ್ ಹಾಕಿದ್ರೆ ಸಾಕು, ಆ ಸಿನಿಮಾ ಹೌಸ್ಫುಲ್ ಆಗುತ್ತಿತ್ತು. ಆ ಕಾಲದಲ್ಲಿ ಒಬ್ಬ ಸ್ಟಾರ್ ಹೀರೋಗೂ ಸಿಗದ ಶಿಳ್ಳೆ ಚಪ್ಪಾಳೆ ಕ್ರೇಜ್ ಸಿಲ್ಕ್ ಸ್ಮಿತಾಗೆ ಸಿಗುತ್ತಿತ್ತು. ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಸೇರಿದಂತೆ ಬಹುತೇಕ ಸೌತ್ ಸಿನಿಮಾಗಳಲ್ಲಿ ಸಿಲ್ಕ್ ಸ್ಮಿತಾ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಸೌತ್ ಇಂಡಿಯಾದ ಆಗಿನ ಕಾಲದ ಬಹುತೇಕ ಎಲ್ಲಾ ಸ್ಟಾರ್ ಹೀರೋಗಳ ಜೊತೆ ನಟಿಸಿದ್ದಾರೆ. ಕಡು ಬಡತನದಲ್ಲಿ ಹುಟ್ಟಿದ ಸಿಲ್ಕ್ ಸ್ಮಿತಾ ನಂತರ ಒಂದು ಹಾಡಿಗೆ 50,000 ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು. ಆಗಿನ ಕಾಲದಲ್ಲಿ 50,000 ರೂಪಾಯಿ ಎಂದರೆ ಅದು ಚಿಕ್ಕ ಮೊತ್ತವಲ್ಲ. ಸಿಲ್ಕ್ ಸ್ಮಿತಾ ಆಂಧ್ರಪ್ರದೇಶದಲ್ಲಿ 1960ರಲ್ಲಿ ಜನಿಸ್ತಾರೆ. ಈಕೆಯ ನಿಜವಾದ ಹೆಸರು ವಿಜಯಲಕ್ಷ್ಮಿ. ಸಿಲ್ಕ್ ಸ್ಮಿತಾ ಎನ್ನುವ ಹೆಸರು ಆಕೆಯ ಮೊದಲ ಸಿನಿಮಾದಿಂದ ಬರುತ್ತೆ. ಚಿಕ್ಕಂದಿನಿಂದಲೇ ನೋಡಲು ಮುದ್ದಾಗಿದ್ದ ಸಿಲ್ಕ್ ಸ್ಮಿತಾ ವಯಸ್ಸಿಗೆ ಬರುತ್ತಿದ್ದಂತೆ ಸೌಂದರ್ಯವತಿ ಆಗ್ತಾಳೆ. ಆಕೆಯ ಸೌಂದರ್ಯವೇ ಅವರ ಮನೆಯವರಿಗೆ ತಲೆ ಬಿಸಿ ಮಾಡುತ್ತೆ. ಯಾಕಂದ್ರೆ ಆ ಊರಿನಲ್ಲಿದ್ದ ಪಡ್ಡೆ ಹುಡುಗರು ಸಿಲ್ಕ್ ಸ್ಮಿತಾಳ ಸೌಂದರ್ಯಕ್ಕೆ ಮುರುಳಾಗಿ ಆಕೆಯ ಮನೆಯ ಮುಂದೆ ಅಡ್ಡಾಡಲು ಶುರು ಮಾಡ್ತಾರೆ. ಕಡು ಬಡತನದಿಂದ ಹುಟ್ಟಿದ ಸಿಲ್ಕ್ ಸ್ಮಿತಾಳಿಗೆ ಓದಲು ಆಗದೆ ಬರೀ 10ನೇ ಕ್ಲಾಸಿಗೆ ಶಾಲೆ ಬಿಟ್ಟು ಕೆಲಸಕ್ಕೆ ಸೇರಿಕೊಳ್ತಾರೆ. ಇತ್ತ ಪಡ್ಡೆ ಹುಡುಗರ ಹಾವಳಿಯಿಂದ ರೋಸಿ ಹೋದ ಸಿಲ್ಕ್ ಸ್ಮಿತಾಳ ಹೆತ್ತವರು ಆಕೆಗೆ ಬರೀ 16ನೇ ವಯಸ್ಸಿಗೆ ಹುಡುಗನ ನೋಡಿ ಮದುವೆ ಮಾಡಿ ಕಳುಹಿಸಿಕೊಡುತ್ತಾರೆ. ಆದರೆ ಆ ಮದುವೆ ಆಕೆಗೆ ಶಾಪದಂತೆ ತಿರುಗಿ ಬೀಳುತ್ತೆ.
ಅತ್ತ ಗಂಡನ ಪ್ರೀತಿಯೂ ಸಿಗುವುದಿಲ್ಲ, ಇತ್ತ ಗಂಡನ ಮನೆಯವರ ಪ್ರೀತಿಯೂ ಸಿಗುವುದಿಲ್ಲ. ಚಿಕ್ಕಂದಿನಿಂದಲೇ ನಟನೆಯ ಬಗ್ಗೆ ಅತೀವ ಆಸಕ್ತಿ ಇದ್ದ ಸಿಲ್ಕ್ ಸ್ಮಿತಾ ಇಡೀ ದಿನ ರೇಡಿಯೋದಲ್ಲಿ ಬರುವ ಹಾಡುಗಳನ್ನು ಕೇಳುತ್ತಾ ತನ್ನದೇ ಲೋಕದಲ್ಲಿ ಮುಳುಗಿ ಹೋಗಿರ್ತಾಳೆ. ಇದು ಕೂಡ ಆಕೆಯ ಅತ್ತೆಯ ಮನೆಯವರು ಆಕೆಯನ್ನ ದ್ವೇಷಿಸಲು ಕಾರಣವಾಗುತ್ತೆ. ಇತ್ತ ಗಂಡನೂ ಕೂಡ ಸಿಲ್ಕ್ ಸ್ಮಿತಾಳ ಮೇಲೆ ಅನುಮಾನ ಪಟ್ಟು ಹೊಡೆಯಲಾರಂಭಿಸ್ತಾನೆ. ಕೊನೆಗೆ ಈ ನೋವನ್ನ ತಾಳಲಾರದೆ ಸಿಲ್ಕ್ ಸ್ಮಿತಾ ಗಟ್ಟಿ ನಿರ್ಧಾರ ಮಾಡಿ ಎಲ್ಲವನ್ನೂ ಬಿಟ್ಟು ಹಿಂದೆ ಮುಂದೆ ತಿಳಿಯದ ಚೆನ್ನೈಗೆ ಬಸ್ ಹತ್ತಿ ಬರ್ತಾಳೆ. ಬಸ್ ಹತ್ತಿ ಏನೋ ಬರ್ತಾಳೆ, ಆದ್ರೆ ಮುಂದೇನು ಮಾಡಬೇಕೆಂದು ತೋಚದೆ ನಿಂತಿರುವಾಗ ಆಕೆಗೆ ವಿಧವೆಯೊಬ್ಬಳ ಪರಿಚಯವಾಗುತ್ತೆ. ಆಕೆಯೇ ಆಕೆಗೆ ಆಶ್ರಯ ನೀಡಿ ಹೋಟೆಲಲ್ಲಿ ಆಕೆಗೆ ಕೆಲಸ ಕೊಡಿಸುತ್ತಾಳೆ. ಆದ್ರೆ ಸಿಲ್ಕ್ ಸ್ಮಿತಾಳ ಮನಸ್ಸಿನಲ್ಲಿ ಸಿನಿಮಾದ ಹುಚ್ಚು ಮಾತ್ರ ಮಾಸಿರುವುದಿಲ್ಲ. ಡೈರೆಕ್ಟರ್ ಪ್ರೊಡ್ಯೂಸರ್ಗಳ ಬಳಿ ಅವಕಾಶಕ್ಕಾಗಿ ಬೇಡಲು ಶುರು ಮಾಡ್ತಾಳೆ. ಆದರೆ ಅವಕಾಶ ಮಾತ್ರ ಆಕೆಗೆ ಸಿಗುವುದಿಲ್ಲ. ಆದರೂ ಕೂಡ ಆಕೆ ಪ್ರಯತ್ನ ಮಾತ್ರ ಬಿಟ್ಟಿರುವುದಿಲ್ಲ. ಕೊನೆಗೆ ಆಕೆಗೆ ಸಿನಿಮಾ ನಟಿಯರಿಗೆ ಮೇಕಪ್ ಮಾಡುವ ಕೆಲಸ ಸಿಗುತ್ತದೆ. ನಟಿಯಾಗಬೇಕೆಂದುಕೊಂಡರೆ ನಟಿಯರಿಗೆ ಮೇಕಪ್ ಮಾಡುವ ಕೆಲಸ ಸಿಕ್ಕಿತ್ತಲ್ಲ ಅಂತ ಅನಿಸಿದರೂ ಕೂಡ ಆಕೆ ಆ ಕೆಲಸವನ್ನು ಮಾಡ್ತಾಳೆ. ಆದರೆ ದುರದೃಷ್ಟವೆಂದರೆ ಬೆಳಿಗ್ಗೆ ನಟಿಯರಿಗೆ ಮೇಕಪ್ ಗರ್ಲ್ ಆಗಿ ಕೆಲಸ ಮಾಡಿದರೆ ರಾತ್ರಿ ಡೈರೆಕ್ಟರ್ ಪ್ರೊಡ್ಯೂಸರ್ಗಳ ಜೊತೆ ಮಂಚ ಹಂಚಿಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತೆ.
ಕೊನೆಗೂ ಆಕೆಗೆ ವಂಡಿ ಚಕ್ಕರಂ ಎಂಬ ಸಿನಿಮಾದಲ್ಲಿ ಸರಾಯಿ ಮಾರುವವಳ ಚಿಕ್ಕ ಪಾತ್ರವೊಂದು ಸಿಗುತ್ತದೆ. ಅದರಲ್ಲಿ ಆಕೆಯ ಹೆಸರು ಸಿಲ್ಕ್ ಸ್ಮಿತಾ ಎಂದು. ಆ ಪುಟ್ಟ ಪಾತ್ರ ಎಷ್ಟು ಹಿಟ್ ಆಗುತ್ತದೆ ಅಂದ್ರೆ ಆಕೆಗೆ ಸಿಲ್ಕ್ ಸ್ಮಿತಾ ಎನ್ನುವ ಹೆಸರು ತಂದುಕೊಡುತ್ತದೆ. ಅಲ್ಲಿಂದ ಆಕೆಯ ಲಕ್ಕೇ ಬದಲಾಗುತ್ತದೆ. ಅದರ ನಂತರ ಆಕೆ ಹಿಂತಿರುಗಿ ನೋಡಿದ್ದೇ ಇಲ್ಲ. ಆಕೆ ಸಿನಿಮಾ ರಂಗದಲ್ಲಿ ಇದ್ದದ್ದು ಬರೇ 17 ವರ್ಷ. ಆದರೆ ಆ 17 ವರ್ಷದಲ್ಲಿ ಆಕೆ ಬರೋಬ್ಬರಿ 450 ಸಿನಿಮಾಗಳನ್ನ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಎಂದರೆ ಆಕೆಯ ಕ್ರೇಜ್ ಎಷ್ಟಿತ್ತು ಅಂದ್ರೆ ಯಾವುದಾದರೂ ಸಿನಿಮಾ ಓಡಲ್ಲ ಅಂತ ಗೊತ್ತಾದ್ರೆ ಅಲ್ಲಿ ಆಕೆಯ ಒಂದು ಐಟಂ ಸಾಂಗ್ ಅಥವಾ ಚಿಕ್ಕ ಪಾತ್ರ ಇದ್ದರೆ ಸಾಕು, ಜನರು ಮುಗಿಬಿದ್ದು ಬಂದು ನೋಡ್ತಾ ಇದ್ರಂತೆ. ಅಷ್ಟು ಆಕೆ ತನ್ನ ಸೌಂದರ್ಯದಿಂದಲೇ ಪ್ರೇಕ್ಷಕರನ್ನ ಕಟ್ಟಿಹಾಕಿದ್ದಳು. ಸಿಲ್ಕ್ ಸ್ಮಿತಾಗೆ ಅವಕಾಶಗಳು ಹೆಚ್ಚಾಗುತ್ತಿದ್ದಂತೆ ಆಕೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹವಾಸವೂ ಕೂಡ ಹೆಚ್ಚಾಗಿ ಬೆಳೆಯಲು ಶುರುವಾಗುತ್ತೆ. ಅದೆಷ್ಟೋ ನಟ ನಿರ್ದೇಶಕರ ಜೊತೆ ಆಕೆ ಅಫೇರ್ ಇಟ್ಟುಕೊಳ್ಳಲು ಶುರು ಮಾಡ್ತಾಳೆ. ಎಲ್ಲರೂ ಕೂಡ ಆಕೆಯ ಸೌಂದರ್ಯಕ್ಕೆ ಮರುಳಾಗಿದ್ದರೆ ಹೊರತು ಯಾರಿಗೂ ಆಕೆಯ ಮೇಲೆ ಪ್ರೀತಿ ಇರಲಿಲ್ಲ. ಆಕೆ ಯಾವ ಭಾವನೆಗಳಿಗೂ ಸ್ಪಂದಿಸುತ್ತಿರಲಿಲ್ಲ. ಇದರಿಂದ ಮದುವೆ, ಪ್ರೀತಿಯ ಮೇಲೆ ನಂಬಿಕೆಯೇ ಹೋಗಿತ್ತು. ಆದರೆ ಕಾಲ ಒಂದೇ ತರಹ ಇರಲ್ಲ ಅಲ್ವಾ? ಮೇಲಿದ್ದವರು ಕೆಳಗೆ ಬರಲೇಬೇಕು, ಕೆಳಗಿದ್ದರು ಮೇಲೆ ಹೋಗಲೇಬೇಕು. ಕಾಲಕ್ರಮೇಣ ಸಿನಿಮಾ ಇಂಡಸ್ಟ್ರಿಗೆ ಹೊಸ ಹೊಸ ತಾರೆಯರು ಬರಲು ಶುರುವಾಗ್ತಾರೆ. ಆಗ ತನ್ನಷ್ಟಕ್ಕೆ ಸಿಲ್ಕ್ ಸ್ಮಿತಾಳ ಡಿಮಾಂಡ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಸಿಲ್ಕ್ ಸ್ಮಿತಾ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾಳೆ. ನಂತರ ಸಿನಿಮಾ ನಿರ್ಮಾಣದ ಕಾರ್ಯದಲ್ಲೂ ಕೈ ಹಾಕುತ್ತಾಳೆ. ಆದ್ರೆ ಅಲ್ಲೂ ಕೈ ಸುಟ್ಟುಕೊಳ್ಳುವಂತೆ ಮಾಡುತ್ತದೆ. ಇತ್ತ ಅವಕಾಶವಿಲ್ಲದೆ ಅತ್ತ ಹಣವೂ ಕಡಿಮೆಯಾಗ್ತಿದ್ದಂತೆ ಸಿಲ್ಕ್ ಸ್ಮಿತಾಳಿಗೆ ಜೀವನದ ಮೇಲೆ ಜಿಗುಪ್ಸೆ ಬರಲು ಶುರುವಾಗುತ್ತೆ. ಈ ನಡುವೆ ಆಕೆಗೆ ನಟನೊಬ್ಬನ ಮೇಲೆ ಪ್ರೀತಿಯಾಗುತ್ತದೆಯಂತೆ. ಆತನೂ ಕೂಡ ಆಕೆಯ ದೇಹವನ್ನು ಮಾತ್ರ ಬಯಸಿದ್ದ.
ಇದರಿಂದ ಮತ್ತಷ್ಟು ಕುಗ್ಗಿ ಹೋಗ್ತಾಳೆ. ಆದ್ರೆ ಒಂದು ದಿನ ಸಿಲ್ಕ್ ಸ್ಮಿತಾ ವಿಪರೀತ ಡಿಪ್ರೆಷನ್ಗೆ ಹೋಗ್ತಾಳೆ. ಅಂದು 1996 ಸೆಪ್ಟೆಂಬರ್ 22. ಆಕೆ ಏನ್ ಮಾಡ್ತಾಳೆ ಅಂತ ಅಂದ್ರೆ, ಆಕೆಗೆ ಮೇಕಪ್ ಮಾಡುವ ವಿಪರೀತ ಹುಚ್ಚಿತ್ತಂತೆ. ಆಕೆ ಎಲ್ಲಿಗಾದರೂ ಹೋಗಬೇಕಾದ್ರೆ ಮೇಕಪ್ ಮಾಡದೆ ಹೊರಗೆ ಹೋಗೋದೇ ಇಲ್ಲವಂತೆ. ಆದ್ರೆ ಅಂದು ಮೇಕಪ್ ಮಾಡದೆ ಶಾಪಿಂಗ್ಗೆ ಹೋಗಿ ಬರ್ತಾಳೆ. ಮನೆ ಕೆಲಸದವರು ಹೇಳುವ ಹಾಗೆ ಶಾಪಿಂಗ್ ಹೋಗಿ ಬಂದಾಗಲೂ ಆಕೆಯ ಮುಖ ಸಪ್ಪಗೆ ಇತ್ತು. ಕೆಲಸದವರ ಬಳಿ ನಾನು ಕರೆಯುವವರೆಗೂ ಯಾರೂ ಕೂಡ ನನಗೆ ಡಿಸ್ಟರ್ಬ್ ಮಾಡಬಾರದು ಎಂದು ಹೇಳಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಳ್ತಾಳೆ. ಆಕೆ ಅಂದು ಎಷ್ಟು ಡಿಪ್ರೆಷನ್ನಲ್ಲಿದ್ದಳು ಅಂದ್ರೆ, ಅದನ್ನು ಕಮ್ಮಿ ಮಾಡಿಕೊಳ್ಳಲು ಆಕೆ ತನಗೆ ಮನಸ್ಸಿಗೆ ಮೆಚ್ಚುವಂತೆ ಮೇಕಪ್ ಮಾಡಿಕೊಳ್ತಾಳೆ. ಆದರೂ ಕೂಡ ಆಕೆಯ ಮನಸ್ಸಿನಲ್ಲಿ ನೋವು, ಭಾರ. ತನಗೆ ಯಾರೊಂದಿಗಾದರೂ ಮಾತನಾಡಿ ನನ್ನ ದುಃಖವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದು ತನ್ನ ಆತ್ಮೀಯ ಗೆಳತಿಗೆ ಮೊದಲು ಕರೆ ಮಾಡ್ತಾರೆ. ಆದರೆ ಆಕೆ ಮಗುವನ್ನು ಬಿಟ್ಟು ಬರಲು ಶಾಲೆಗೆ ಹೋಗ್ತಾ ಇದ್ದೇನೆ, ಆಮೇಲೆ ಫೋನ್ ಮಾಡುತ್ತೇನೆ ಎಂದು ಹೇಳ್ತಾಳಂತೆ. ನಂತರ ರವಿಚಂದ್ರನ್ ಅವರಿಗೆ ಕರೆ ಮಾಡ್ತಾರೆ. ಅವರು ಕೂಡ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ಅವರು ಕೂಡ ಫೋನ್ ಎತ್ತುವುದಿಲ್ಲ. ಹೀಗೆ ತನ್ನ ಆತ್ಮೀಯರಿಗೆಲ್ಲ ಫೋನ್ ಮಾಡಿ ಯಾರಿಂದಲೂ ರೆಸ್ಪಾನ್ಸ್ ಬರದ ಕಾರಣ ಆಕೆ ಅಂದು ಶಾಪಿಂಗ್ನಿಂದ ತಂದಿದ್ದಂತಹ ಚಾಕ್ಲೇಟನ್ನ ವಿಪರೀತವಾಗಿ ತಿನ್ನಲು ಶುರು ಮಾಡ್ತಾಳೆ. ನಂತರ ತನಗಿಷ್ಟವೇ ಇಲ್ಲದ ಬಾಳೆಹಣ್ಣನ್ನ ಪೂರ್ತಿ ತಿಂದು ಖಾಲಿ ಮಾಡ್ತಾಳೆ. ಆಕೆ ಕರೆಯುವವರೆಗೂ ಡಿಸ್ಟರ್ಬ್ ಮಾಡಬಾರದು ಎಂದು ಆಕೆ ಕೆಲಸದವರಿಗೆ ಕ್ಲಿಯರ್ ಆಗಿ ಹೇಳಿದ್ದರಿಂದ ಅವರು ಕೂಡ ಆಕೆಯನ್ನ ರಾತ್ರಿ ಊಟಕ್ಕೂ ಕರೆದಿರುವುದಿಲ್ಲ. ಬೆಳಿಗ್ಗೆ 8 ಗಂಟೆಗೆಲ್ಲ ಏಳುತ್ತಿದ್ದ ಸಿಲ್ಕ್ ಸ್ಮಿತಾ ಅಂದು ಬ್ರಂಟೆ 10 ಆದರೂ ಕೂಡ ಆಕೆ ರೂಮ್ ಬಾಗಿಲು ತೆಗೆಯುವುದಿಲ್ಲ. ಇದನ್ನು ನೋಡಿ ಕೆಲಸದವರಿಗೆ ಗಾಬರಿಯಾಗುತ್ತದೆ. ಅವರು ಎಷ್ಟೇ ಬಾಗಿಲು ಬಡಿದರೂ ಆಕೆ ರೂಮ್ ಬಾಗಿಲು ತೆಗೆಯುವುದಿಲ್ಲ. ನಂತರ ಬಾಗಿಲು ಒಡೆದು ಒಳಗೆ ಹೋಗಿ ನೋಡಿದಾಗ ಆಕೆ ಅಲ್ಲೇ ಇದ್ದ ಫ್ಯಾನ್ಗೆ ನೇಣು ಬಿಗಿದಿ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ. ಈ ರೀತಿ ಸಿಲ್ಕ್ ಸ್ಮಿತಾ ಡಿಪ್ರೆಷನ್ನಲ್ಲಿ ಪ್ರಾಣ ಬಿಡ್ತಾಳೆ. ಅಷ್ಟೇ ಅಲ್ಲದೆ ಪೋಸ್ಟ್ ಮಾರ್ಟಂನಲ್ಲಿ ಆಕೆ ವಿಪರೀತವಾಗಿ ಕುಡಿದಿದ್ದಳು ಎಂದು ಕೂಡ ತಿಳಿದುಬರುತ್ತದೆ. ಆದರೆ ಆಕೆ ಈಗ ನಮ್ಮೊಂದಿಗೆ ಇರದಿರಬಹುದು. ಆದರೆ ಆಕೆಯ ಸಿನಿಮಾಗಳು ಮಾತ್ರ ಎಂದಿಗೂ ಕೂಡ ಜೀವಂತವಾಗಿಯೇ ಇದೆ. ಓಕೆ ವೀಕ್ಷಕರೇ, ಇದು ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಟೈಮ್. ಮುಂದೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.